ಲಗ್ನದಿಂದ ಒಂಬತ್ತನೇ ಭಾವ ಕುಂಭರಾಶಿಯಾದರೂ ಅಥವಾ ಚಂದ್ರನಿರುವ ರಾಶಿಯಿಂದ ಒಂಬತ್ತನೇ ರಾಶಿ ಕುಂಭರಾಶಿಯಾದರೂ ಅವರ ಜೀವನ ವೃತ್ತಿಗಳು ಈ ಕೆಳಕಂಡಂತಿರುತ್ತವೆ. ಶಸ್ತ್ರ, ಬೆಂಕಿ, ಬೆಂಕಿಯಿಂದ ಬೇಯಿಸಿದ, ಕುದಿಸಿದ, ಮಾರ್ಪಡಿಸಿದ ವಸ್ತುಗಳ ವ್ಯವಹಾರ, ಚೋರವೃತ್ತಿ, ಗಣಿ ತೋಡುವುದು, ಭಾರ ಹೊರುವುದು, ಹೆಗಲು ಕೊಟ್ಟು ದುಡಿಯುವ ಶ್ರಮಜೀವನ ಅಂದರೆ ಇನ್ನೊಬ್ಬರ ಜೀವನಕ್ಕೆ ಸಹಾಯಕವಾಗುವ ಕೆಲಸಗಳನ್ನು ಮಾಡಿಕೊಡುವುದು ಅಥವಾ ಎನ್ ಜಿ ಒ ಕೆಲಸಗಳನ್ನು ಮಾಡುವುದು, ಸ್ವಬಾಹುಬಲದಿಂದ ಹಣ ಗಳಿಸುವುದು, ಈ ವೃತ್ತಿಗಳು ಈ ರಾಶಿ.